ಕೇಂದ್ರ ಸರ್ಕಾರ ಹಣಕಾಸಿನ ಮಂತ್ರಿಯಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರೀಕ ಮುಂಗಡ ಪತ್ರವನ್ನು ಮಂಡಿಸಿದ್ದಾರೆ ನಾನು ಪೂರ್ಣ ಬಜೆಟ್ ಅನ್ನು ಮತ್ತು ಆಗಲಿಲ್ಲ ಬಜೆಟ್ ಮಂಡಿಸುವಾಗ ಬಜೆಟ್ ಮಂಡಿಸುವಾಗ ಕೇಳಿಸ್ತಾ ಇದೆಯಲ್ಲ ಎಲ್ರಿಗೂ ಬಜೆಟ್ ಮಂಡಿಸುವಾಗ ಪೂರ್ಣವಾಗಿ ಅವರ ಭಾಷಣನು ಕೂಡ ಕೇಳಕ್ಕಾಗಲಿಲ್ಲ ಆದರೆ ಬಜೆಟ್ಟಿನ ಮುಖ್ಯಾಂಶಗಳನ್ನು ನೋಡಿದೆ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಕೇಂದ್ರದ ಬಜೆಟ್ ನಮ್ಮ ರಾಜ್ಯ ಬಜೆಟ್ ಕೇಂದ್ರದ ಆಯವ್ಯಯ ದೇಶದ ದೃಷ್ಟಿಯಿಂದ ಅದರಲ್ಲೂ ಕರ್ನಾಟಕದ ದೃಷ್ಟಿಯಿಂದ

ಬಜೆಟ್ ಪೂರ್ವಭಾವಿ ಚರ್ಚಿನಲ್ಲಿ ನಮ್ಗೆ ಕರೆದಿದ್ರು ನಾನು ಕೃಷ್ಣ ಬೈರೇಗೌಡವರನ್ನ ನಾವು ಈ ಬಜೆಟ್ನಲ್ಲಿ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೆವು ಬೇಡಿಕೆಗಳು ಬೇಡಿಕೆಗಳಿದ್ದವೇಂತ ಒಂದು ಒಂದನ್ನು ಕೂಡ ಈಡಿಸತಕ್ಕಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿಲ್ಲ ಈ ವರ್ಷದ ಬಜೆಟ್ ಗಾತ್ರ ಅಂದರೆ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಕೇಂದ್ರ ಸರ್ಕಾರದ್ದು ಐವತ್ತು ಸಾವಿರದ ಅರವತ್ತೈದು ಅಲ್ಲ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಕಳೆದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅದನ್ನು ಪರಿಷ್ಕೃತ ಅಂದಾಜು ಮಾಡಿದ್ದು ಬಜೆಟ್ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೂ ಲಕ್ಷದ ಹದಿನಾರು ಸಾವಿರ ಕೋಟಿ ಅಂದರೆ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಕಡಿಮೆ ಆಯಿತು ರಿವೈಸ್ಡ್ ಎಸ್ಟಿಮೇಟ್ ಆ್ಯಂಡ್ ರಿಗಾರ್ಡಿಂಗ್ ಬಜೆಟ್ ಸೈಟ್ ನಲವತ್ತೇಳು ಲಕ್ಷದ ಹದಿನಾರು ಸಾವಿರ ಕೋಟಿ ಅಂದರೆ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಕಡಿಮೆ ಆಯಿತು ಅದರರ್ಥ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಕೆರೆಗೆ ಅವರು ಅಂದಾಜು ಮಾಡಿದರಲ್ಲ ಅದರಲ್ಲಿ ಕಡಿಮೆ ಆಯಿತು ಅಂತ ಅವರು ಅಂದಾಜು ಮಾಡಿದಷ್ಟು ಕಲೆಕ್ಟ್ ಮಾಡಿದರೆ ರಿವೈಸ್ಡ್ ಬಜೆಟ್ ಸೈಜ್ ಮಾಡಬೇಕಾದಂತ ಅಗತ್ಯ ಇರಲಿಲ್ಲ ಆಮೇಲೆ ಈ ಬಜೆಟ್ ಗಾತ್ರದಲ್ಲಿ ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿ ಮುನ್ನೂರ ನಲವತ್ತೈದು ಸಾವಿರ ಅಲ್ಲ ಮುನ್ನೂರ ನಲವತ್ತೈದು ಕೋಟಿ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಬಜೆಟ್ನಲ್ಲಿ ಅವರು ಕೇಂದ್ರ ಸರ್ಕಾರ ಸಾಲ ಮಾಡಿರ್ತಕ್ಕಂಥದ್ದು ಸಾಲ ತಗತಾ ಇರ್ತಕ್ಕಂಥದ್ದು ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತಾರು ಕೋಟಿ ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಒಂದು ಒಂಬೈನೂರ ಮೂವತ್ತಾರು ಕೋಟಿ ಸಾಲ ಬಡ್ಡಿ ಪಾವತಿಗೆ ಕೊಡ್ತಾ ಇರತಕ್ಕಂಥದ್ದು ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಅಂದ್ರೆ ಸಾಲ ಹದಿನೈದು ಲಕ್ಷದ ಅರವತ್ತೆಂಟು ಸಾವಿರದ ಮುನ್ನೂರ ಒಂಬೈನೂರ ಮೂವತ್ತಾರು ಕೋಟಿ ಸಾಲ ತಕ್ಕಂತಾರೆ ಐವತ್ತು ಲಕ್ಷದ ಅರವತ್ತೈದು ಅರವತ್ತೈದು ಸಾವಿರದ ಮುನ್ನೂರ ಕೋಟಿನಲ್ಲಿ ಸಾಲ ಮೂವತ್ತು ಪರ್ಸೆಂಟ್ ಹಾಂ ಸುಮಾರು ಮೂವತ್ತು ಪರ್ಸೆಂಟು ಸಾಲ ಸಾಲ ಆಗಿರ್ತದೆ ಅದರಲ್ಲಿ ಈಗ ಬಡ್ಡಿ ಕೊಡೋದು ಎಷ್ಟು ಗೊತ್ತ ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಬಡ್ಡಿ ಪಾವತಿಗೆ ಕೊಡ್ತಕ್ಕಂಥ ಅಂದರೆ ಈ ದೇಶದ ಮೇಲೆ ಸಾಲ ಸುಮಾರು ಇನ್ನೂರ ಎರಡು ಲಕ್ಷದಿಂದ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ ಇನ್ನೂರ ಎರಡು ಲಕ್ಷ ಕೋಟಿಯಿಂದ ಇನ್ನೂರ ಐದು ಲಕ್ಷ ಕೋಟಿಗಳಷ್ಟು ಸಾಲ ಇದೆ

रेवेफेटिटी फोर पॉइंट टू फोर पॉइंट फोर पर्सेंटारजेट ಅತ್ಯಂತ ನಿರಾಶಾದಾಯಕ ದೂರದೃಷ್ಟಿಯಿಲ್ಲೇರ್ತಕ್ಕಂಥ ಕರ್ನಾಟಕದ ದೃಷ್ಟಿಯಿಂದ ವಿರುದ್ಧವಾಗಿರ್ತಕ್ಕಂಥ ಪ್ರಜೆ ಕರ್ನಾಟಕ ಯಾಶು ನೋವು ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯಗಳಲ್ಲಿ ನಂಬರ್ ಟು ಬಿಹಾರ್ ಮತ್ತು ಆಂಧ್ರ ಪ್ರದೇಶ ಬಿಹಾರ್ನಲ್ಲಿ ಅವ್ರ ಸಮ್ಮಿಶ್ರ ಸರ್ಕಾರ ಇದೆ ರಾಜಕೀಯ ಕಾರಣಕ್ಕೋಸ್ಕರ ಬಿಹಾರಿಗೆ ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ ಆಮೇಲೆ ಆಂಧ್ರಕ್ಕೆ ಅವರು ಕೇಂದ್ರ ಸರ್ಕಾರದಲ್ಲಿ ಅವ್ರ ಜೊತೆಯಲ್ಲಿ ಇದ್ದಾರೆ ಚಂದ್ರಬಾಬು ನಾಯ್ಡು ಅಲಿಯನ್ಸ್ ಪಾರ್ಟ್ನರು ಅವರಿಗೆ ಕಳೆದ ವರ್ಷವೂ ಕೊಟ್ಟಿದ್ದರು ಈ ವರ್ಷವೂ ಕೂಡ ಕೊಟ್ಟಿದ್ದರು